Honey trap ವಿಚಾರವಾಗಿ ವಿಧಾನಸೌಧದಲ್ಲಿ ಮಾತನಾಡಿದ ಹಿರಿಯ ಶಾಸಕ ಆರ್ವಿ ದೇಶಪಾಂಡೆ, ಸರ್ಕಾರ ಕಟ್ಟುನಿಟ್ಟಿನ ಕ್ರಮ ತೆಗೆದುಕೊಳ್ಳುತ್ತೆ. ಕರ್ನಾಟಕದಲ್ಲಿ ಹನಿ ಟ್ರ್ಯಾಪ್ ಆಗಬಾರದು. ಟ್ರ್ಯಾಪ್ ಆಗುವವರು ಮೂರ್ಖರು. ಚಾರಿತ್ರ್ಯ ಬಹಳ ಮುಖ್ಯವಾದದ್ದು. ಯಾವುದೇ ಕ್ಷೇತ್ರದವರಿರಲಿ, ಅದರಲ್ಲೂ ರಾಜಕೀಯದಲ್ಲಿ ಇರುವವರು ಸೂಕ್ಷ್ಮವಾಗಿ ಇರಬೇಕು ಅಂತ ಹೇಳಿದರು.
ಶಾಸಕ ಮುನಿರತ್ನ ವಿರುದ್ಧ ಮಹಿಳೆಯೊಬ್ಬರು ಗಂಭೀರ ಆರೋಪವನ್ನು ಮಾಡಿದ್ದಾರೆ. ಬೆಂಗಳೂರಿನಲ್ಲಿ ಸುದ್ದಿಗೋಷ್ಠಿ ನಡೆಸಿ ಮಾತನಾಡಿರುವಂತಹ ಸಂತ್ರಸ್ತೆ ಮಹಿಳೆ ಆರ್ ಅಶೋಕ್ ಹಾಗೂ ಅವರ ಮಗನಿಗೆ HIV patient ಮೂಲಕ ಹನಿ ಟ್ರ್ಯಾಪ್ ಮಾಡಿಸೋಕೆ ಟ್ರೈ ಮಾಡಿದ್ದ. ಹೀಗಂತ ವ್ಯಕ್ತಿಗೆ ಆರ್ ಅಶೋಕ್ ಹೇಗೆ ಸಪೋರ್ಟ್ ಮಾಡಿದ್ದಾರೆ ಎಂದು ಫೋಟೋಗಳನ್ನು ಬಿಡುಗಡೆ ಮಾಡಿ ಆರೋಪಿಸಿದ್ದಾರೆ. ಅಲ್ಲದೆ ನನ್ನನ್ನು ಬಳಸಿಕೊಂಡು ಅಶೋಕ್ ಹಾಗೂ ಮಗನನ್ನ ಹನಿ ಟ್ರ್ಯಾಪ್ ಮಾಡುವಂತೆ ಹೇಳಿದ್ದ, ನಾನು ಮಾಡಲ್ಲ ಅಂತ ಹೇಳಿದ್ದೆ. ಅವನೊಬ್ಬ ರೇಪಿಸ್ಟ್, ಆತನ ವಿರುದ್ಧ ಕಮಿಷನರ್ಗೆ ದೂರನ್ನ ನೀಡಿದ್ದೀನಿ ಅಂತ ಹೇಳಿದ್ದಾಳೆ. ಮುನಿರತ್ನ ವಿರುದ್ಧ ಆಪ್ತ ವೇಲು ನಾಯ್ಕ್ ಮಾತನಾಡಿ ಹನಿ ಟ್ರ್ಯಾಪ್ ವಿಚಾರವಾಗಿ ಮುನಿರತ್ನ ಮಾತನಾಡಿದ್ದ ಆಡಿಯೋವನ್ನ ರಿಲೀಸ್ ಮಾಡಿದ್ದಾರೆ.
ನೋಡ್ದಾ?
ಸೋಮವಾರ ವೇಲ್ನಾಯಕತೆ ಮುಗಿಯುತ್ತೆ, ಡೈರೆಕ್ಟಾಗಿ ಬಂದು ಮಾತಾಡಲಣ್ಣ?
ಅಂದ್ರೆ ಯಾವ ತರ?
ನಾನು ಹೇಳ್ತೀನಿ, ಡೈರೆಕ್ಟಾಗಿ ಬಂದು ಭೇಟಿ ಮಾಡ್ತೀನಿ ನಿಮ್ಮನ್ನು.
ಅಲ್ಲಲ್ಲ, ಹೊಸದ ಹಳೇದ?
ಡೈರೆಕ್ಟಾಗಿ ಬಂದು ಮಾತಾಡ್ತೀನಿ ಅಣ್ಣ.
ಸರಿ, ಅದೊಂದು ಮಾಡ್ಕೊಡು. ನಿನ್ ಋಣ ಯಾವತ್ತೂ ನಾನು ತೀರ್ಸಕ್ಕಾಗಲ್ಲ, ನಿನ್ ಹೆಲ್ಪ್ ನಾನು ಮರೆಯಲ್ಲ.
ಎಲ್ಲಿಗೆ ಬರಲಿ ಅಣ್ಣ?
ಯಾವಾಗ ಬರ್ತೀಯಾ?
ನೀವು ಯಾವಾಗ ಹೇಳ್ತೀವಿ ಬರ್ತೀನಿ ಅಣ್ಣ. ಈಗ ಬಾ ಅಂದರೂ ಬರ್ತೀನಿ.
ಈಗ ಎಲ್ಲಿದ್ಯಾ?
ಈಗ ಲಗ್ಗೆರೆಲಿದ್ದೀನಿ ಅಣ್ಣ.
ಲಗ್ಗೆರೆ ಅಲ್ಲಿ.
ಹ್ಞೂ.
ಒಂದ್ ಕೆಲಸ ಮಾಡು, ಸ್ವಲ್ಪ ಕತ್ಲಾದ್ಮೇಲೆ ನಿನ್ ನಾನು ಫೋನ್ ಹಾಕ್ತೀನಿ.
ಆಯ್ತಣ್ಣ, ಆಯ್ತಣ್ಣ. ಹಂಗಾರೆ ನೀವು ಕೊಟ್ಟಿದ್ದಿಂತು ವರ್ಕೌಟ್ ಆಯ್ತಣ್ಣ.
ರಾಜ್ಯ ಬಿಜೆಪಿಯಲ್ಲಿ ವಿಜಯೇಂದ್ರ ಹಾಗೂ ಯತ್ನಾಳ್ ನಡುವಿನ ಸಂಘರ್ಷ ಮುಂದುವರೆದಿದೆ. ವಿಧಾನಸಭೆಯಲ್ಲಿ ಹನಿ ಟ್ರ್ಯಾಪ್ ವಿಚಾರವಾಗಿ ಭಾರೀ ಹೋರಾಟ ನಡೀತಾ ಇದ್ರು. ವಿಜಯೇಂದ್ರ ಇದ್ದ ಕಡೆ ಬಸನಗೌಡ ಪಾಟೀಲ್ ಯತ್ನಾಳ್ ಹೋಗಲಿಲ್ಲ. ಅಶೋಕ್ ಕೊಠಡಿಗೆ ಸದನದಿಂದ ಬಸನಗೌಡ ಪಾಟೀಲ್ ಯತ್ನಾಳ್ ಬಂದಿದ್ದಾರೆ. ಈ ವೇಳೆ ವಿಜಯೇಂದ್ರ ಇರೋದನ್ನ ನೋಡಿ ವಾಪಸ್ ಹೋದ್ರು. ಇನ್ನು ನ್ಯೂಸ್ 18ಗೆ ಬಸನಗೌಡ ಪಾಟೀಲ್ ಯತ್ನಾಳ್ ಮಾತನಾಡಿದ್ದು, ರಮೇಶ್ ಜಾರಕಿಹೊಳಿಯ ಸಿಡಿ ಮಾಡಿದ ಶಕ್ತಿಯೇ ರಾಜಣ್ಣರನ್ನ ಹನಿ ಟ್ರ್ಯಾಪ್ ಮಾಡಿಸಿದ್ದಾರೆ. ನಮ್ಮ ಪಕ್ಷದಲ್ಲಿ ಒಂದು ಸಿಡಿ ಫ್ಯಾಕ್ಟರಿ ಇದೆ, ಕಾಂಗ್ರೆಸ್ನಲ್ಲಿ ಒಂದು ಸಿಡಿ ಫ್ಯಾಕ್ಟರಿ ಇದೆ ಅಂತ ಕುಟುಕಿದ್ದಾರೆ.
ಈಗ ಬಂದ್ಗೆ ಸಂಬಂಧಪಟ್ಟ ಸುದ್ದಿಗಳನ್ನ ನೋಡ್ತಾ ಹೋಗೋಣ. ನಾಳೆ ಕರ್ನಾಟಕ ಬಂದ್ಗೆ ವಾಟಾಳ್ ನಾಗರಾಜ್ ಕರೆ ಕೊಟ್ಟಿದ್ದಾರೆ. ಈ ಕುರಿತು ಇವತ್ತು ಸುದ್ದಿಗೋಷ್ಠಿ ನಡೆಸಿ ಮಾತನಾಡಿರುವಂತಹ ವಾಟಾಳ್ ನಾಗರಾಜ್ ಡಿಸಿಎಂ ಡಿಕೆ ಶಿವಕುಮಾರ್ ವಿರುದ್ಧ ವಾಗ್ದಾಳಿ ನಡೆಸಿದ್ರು. ಬಂಗಾರಪ್ಪನ ಕಾಲದಲ್ಲಿ ನಾನೇ ಬಂಗಾರಪ್ಪನ ಕೈಯಲ್ಲಿ ಬಂದ್ ಮಾಡಿಸಿದ್ದೆ. ಏ ಡಿಕೆ ಕೇಳಿಲ್ಲಿ ತಿಳ್ಕೋಬೇಕು ನೀನು, ಬಂಗಾರಪ್ಪನ ಕೈಯಲ್ಲೇ ಬಂದ್ ಮಾಡಿಸ್ದವ್ ನಾನು, ಇದನ್ನೆಲ್ಲ ನೀನು ತಿಳ್ಕೋಬೇಕು ಅಂತ ಕಿಡಿಕಾರಿದ್ರು. ಇನ್ನು ಇದೇ ವಿಚಾರವಾಗಿ ಕರವೇ ಶಿವರಾಮೇಗೌಡ, ಸಾರಾ ಗೋವಿಂದ್ ಕೂಡ ರಿಯಾಕ್ಷನ್ ಅನ್ನು ಕೊಟ್ಟರು.
ನಾಳಿನ ಕರ್ನಾಟಕ ಬಂದ್ಗೆ ಹೋಟೆಲ್ ಉದ್ಯಮ ನೈತಿಕ ಬೆಂಬಲ ನೀಡಿದೆ. ಇದಕ್ಕೆ ಕನ್ನಡ ಪರ ಸಂಘಟನೆಗಳು ಕಿಡಿಕಾರಿವೆ. ನಮ್ಮ ನೆಲ ಜಲ ಬಳಸಿಕೊಂಡು ವ್ಯಾಪಾರ ಮಾಡ್ತೀರಾ, ಈಗ ನಮ್ಮದೇ ನೆಲ ಜಲಕ್ಕೆ ತೊಂದರೆ ಆಗ್ತಾ ಇದೆ ಅಂದಾಗ ಬೆನ್ ತೋರಿಸಿ ಹೋಗ್ತಿದ್ದೀರಾ. ಎಂಥ ಮೋಸ ಇದು, ಎಂಥ ಅನ್ಯಾಯ ಇದು, ಇದು ನಿಮಗೆ ಅಸಹ್ಯ ಅನಿಸಲ್ವಾ ಅಂತ ಕಿಡಿಕಾರಿದೆ. ಇನ್ನು ಹೋಟೆಲ್ ಉದ್ಯಮಕ್ಕೆ ಬಂದ್ ದಿನದಂದು ರಕ್ಷಣೆ ನೀಡುವಂತೆ ಕರ್ನಾಟಕ ರಾಜ್ಯ ಹೋಟೆಲ್ಗಳ ಸಂಘದ ಅಧ್ಯಕ್ಷ ಜಿಕೆ ಶೆಟ್ಟಿ ಗೃಹ ಸಚಿವರಿಗೆ ಪತ್ರ ಬರೆದಿದ್ದಾರೆ. ಸಾರ್ವಜನಿಕರ ಹಿತದೃಷ್ಟಿಯಿಂದ ಹೋಟೆಲ್ ಉದ್ಯಮ ಬಂದ್ ಇರೋದಿಲ್ಲ, ಹೀಗಾಗಿ ಬಂದ್ ದಿನದಂದು ಹೋಟೆಲ್ ಉದ್ಯಮಕ್ಕೆ ರಕ್ಷಣೆ ನೀಡಬೇಕು ಅಂತ ಮನವಿ ಮಾಡಿಕೊಂಡಿದ್ದಾರೆ.
ಕರ್ನಾಟಕ ಬಂದ್ ವಿಚಾರವಾಗಿ ಮಾತನಾಡಿದ ಕಮಿಷನರ್ ಬಿ ದಯಾನಂದ್, ಕರ್ನಾಟಕ ಬಂದ್ ಬಗ್ಗೆ ಸಂಘಟನೆಗಳು ಘೋಷಣೆ ಮಾಡಿದ್ದಾರೆ. ಬೆಂಗಳೂರಿನಲ್ಲಿ ಪೂರ್ವ ಸಿದ್ಧತೆಯನ್ನು ಮಾಡಿಕೊಂಡಿದ್ದೀವಿ, ಒತ್ತಾಯಪೂರ್ವಕವಾಗಿ ಬಂದ್ ಮಾಡದ ರೀತಿ ಸಿದ್ಧತೆಯನ್ನ ಮಾಡಿಕೊಂಡಿದ್ದೀವಿ. ಅವಶ್ಯಕತೆ ಇದ್ದ ಕಡೆ ಹೆಚ್ಚುವರಿ ಪೊಲೀಸರನ್ನ ನಿಯೋಜಿಸಿದ್ದೇವೆ. ಕಾನೂನು ಸುವ್ಯವಸ್ಥೆ ಹದಗೆಡದಂತೆ ಎಚ್ಚರಿಕೆ ವಹಿಸಲಾಗಿದೆ. ಬಲವಂತವಾಗಿ ಬಂದ್ ಮಾಡಿಸಿದ್ರೆ ಅಂತಹವರ ವಿರುದ್ಧ ಕ್ರಮ ಕೈಗೊಳ್ತೀವಿ ಅಂತ ಹೇಳಿದ್ರು. ಇನ್ನು ಪೊಲೀಸ್ ಕಮಿಷನರ್ ಬಿ ದಯಾನಂದ್ ನಡೆ ವಿರುದ್ಧ ವಾಟಾಳ್ ನಾಗರಾಜ್ ಗರಂ ಆಗಿದ್ದಾರೆ. ದಯಾ ಆನಂದ ಅವರಿಗೆ ದಯೆನೂ ಇಲ್ಲ, ಆನಂದನೂ ಇಲ್ಲ. ನಮ್ಮ ಹೋರಾಟ ಹತ್ತಿಕ್ತಿದ್ದಾರೆ. ನಾನು ಸ್ವಲ್ಪ ಯಾಮರಿದೆ, ಇಲ್ಲದಿದ್ರೆ ನಾನ್ ಸಿಎಂ ಆಗ್ಬೇಕಿತ್ತು. ಆಗ ಇವರೆಲ್ಲ ನನ್ನ ಹಿಂದೆ ಹಿಂದೆ ಬರ್ತಿದ್ರು. ನಾನು ದಯಾನಂದ ಅವರನ್ನ ಭೇಟಿ ಮಾಡೋಕೆ ಹೋದೆ, ಆದ್ರೆ ಅವರದು ಮಾತಿಲ್ಲ, ಕತೆ ಇಲ್ಲ ಅಂತ ಕಿಡಿಕಾರಿದ್ರು.
ನಾಳೆ ಕರ್ನಾಟಕ ಬಂದ್ ಹಿನ್ನೆಲೆ ಬಂದ್ ಬೆಂಬಲಿಸಿದ ಸಂಘಟನೆಗಳಿಗೆ ಪೊಲೀಸರು ನೋಟಿಸ್ ನೀಡಿದ್ದಾರೆ. ನಾಳೆ ಪ್ರತಿಭಟನೆ, ಮುಷ್ಕರ, ಸಾರ್ವಜನಿಕರಿಗೆ ತೊಂದರೆ ಹಾಗೂ ಮೆರವಣಿಗೆ ಮಾಡುವಂತಿಲ್ಲ ಅಂತ ನೋಟಿಸ್ ನೀಡಿದ್ದಾರೆ. ಒಂದು ವೇಳೆ ಮೆರವಣಿಗೆ ಪ್ರತಿಭಟನೆ ಮಾಡಿದರೆ ಕಾನೂನು ಕ್ರಮ ಅಂತ ನೋಟಿಸ್ ಮೂಲಕ ಎಚ್ಚರಿಕೆ ಕೊಟ್ಟಿದ್ದಾರೆ. ಇನ್ನು ಪೊಲೀಸರ ನೋಟಿಸ್ ವಿಚಾರವಾಗಿ ಮಾತನಾಡಿದ ಸಾರಾ ಗೋವಿಂದ್, ಪೊಲೀಸ್ ಅವರನ್ನ ಮುಂದೆ ಬಿಟ್ಟು ಕರ್ನಾಟಕ ಬಂದ್ ಹತ್ತಿಕ್ಕುವ ಕೆಲಸ ಮಾಡ್ತಿದ್ದಾರೆ. ನಿನ್ನೆ ನಿಮ್ಮ ಯೋಗ್ಯತೆ ಏನು ಅಂತ ಸದನದಲ್ಲಿ ಗೊತ್ತಾಗಿದೆ. ಮೊದಲು ಹನಿ ಟ್ರ್ಯಾಪ್ ಮಾಡಿದವರನ್ನ ಬಂಧಿಸಬೇಕು, ನಮ್ಮನ್ನಲ್ಲ ಅಂತ ಕಿಡಿಕಾರಿದ್ದಾರೆ.
ನಾಳೆ ಕರ್ನಾಟಕ ಬಂದ್ ವಿಚಾರದ ಬಗ್ಗೆ ಮಾತನಾಡಿದ ಸಚಿವ ರಾಮಲಿಂಗಾರೆಡ್ಡಿ, ಅನೇಕ ಸಂಘ ಸಂಸ್ಥೆಗಳು ನೆಲ ಜಲ ಭಾಷೆಯ ಬಗ್ಗೆ ಹೋರಾಟವನ್ನ ಮಾಡಿಕೊಂಡು ಬರ್ತಿದ್ದಾರೆ. ಎಂಇಎಸ್ನವರು ಗಲಾಟೆ ಮಾಡಿ ಕಲ್ಲು ಹೊಡೆದ್ರು. ಈ ವಿಚಾರವಾಗಿ ಬಂದ್ಗೆ ಕರೆ ಕೊಟ್ಟಿದ್ದಾರೆ. ನಮ್ಮ ಯೂನಿಯನ್ ಅವರು ಬಂದ್ಗೆ ಬೆಂಬಲ ಕೊಟ್ರೆ ಬಸ್ ಓಡೋದಿಲ್ಲ, ಬೆಂಬಲ ಕೊಡಲ್ಲ ಅಂದ್ರೆ ಬಸ್ ಓಡಾಡುತ್ತೆ ಅಂತ ಹೇಳಿದ್ರು. ಇನ್ನು ಇದೇ ವಿಚಾರವಾಗಿ ಸಚಿವರಾದ ಎಂಸಿ ಸುಧಾಕರ್, ಮಧು ಬಂಗಾರಪ್ಪ ಕೂಡ ಪ್ರತಿಕ್ರಿಯೆ ನೀಡಿದ್ರು.
ಈಗ ರಾಜ್ಯ ಸುದ್ದಿಗಳನ್ನ ನೋಡ್ತಾ ಹೋಗೋಣ. ನಿನ್ನೆ ತುಮಕೂರು ನಗರದ ಟೌನ್ ಹಾಲ್ ಸರ್ಕಲ್ನಲ್ಲಿ ಕೆಎಸ್ಆರ್ಟಿಸಿ ಬಸ್ ಮಹಿಳೆಗೆ ಡಿಕ್ಕಿ ಹೊಡೆದು ಭೀಕರ ಅಪಘಾತ ಸಂಭವಿಸಿತ್ತು. ಸದ್ಯ ಅಪಘಾತದ ಘೋರ ದೃಶ್ಯ ಸ್ಮಾರ್ಟ್ ಸಿಟಿ ಸಿಸಿ ಕ್ಯಾಮೆರಾದಲ್ಲಿ ಸೆರೆಯಾಗಿದೆ. ಸಿಸಿಟಿವಿ ದೃಶ್ಯಾವಳಿಯಲ್ಲಿ ರಸ್ತೆ ದಾಟ್ತಾ ಇದ್ದ ಮಹಿಳೆಗೆ ಸಾರಿಗೆ ಬಸ್ ಡಿಕ್ಕಿ ಹೊಡೆದಿದೆ. ಡಿಕ್ಕಿ ಹೊಡೆದರೂ ಲೆಕ್ಕಿಸದೆ ಮಹಿಳೆ ಮೇಲೆ ಬಸ್ ಚಾಲಕ ಹರಿಸಿದ್ದಾರೆ. ಹೀಗಾಗಿ ಸ್ಥಳದಲ್ಲೇ ಮಂಜಮ್ಮ ಮೃತಪಟ್ಟಿದ್ದಾರೆ.
ಬೆಂಗಳೂರಿನಲ್ಲಿ ಹೋಟೆಲ್ಗೆ ಬಂದಿದ್ದ ವ್ಯಕ್ತಿಯ ಬ್ಯಾಗ್ನಲ್ಲಿ ಸ್ಫೋಟಕ ವಸ್ತು ಪತ್ತೆ ವಿಚಾರವಾಗಿ ಜಂಟಿ ಪೊಲೀಸ್ ಆಯುಕ್ತ ರಮೇಶ್ ಬಾನೋತ್ ಸ್ಪಷ್ಟನೆ ಕೊಟ್ಟಿದ್ದಾರೆ. ನಿನ್ನೆ ಬೆಳಗ್ಗೆ ಖಾಸಗಿ ಹೋಟೆಲ್ನಲ್ಲಿ ಕೆಲಸಕ್ಕೆ ತೆಗೆದುಕೊಂಡಿದ್ದಾರೆ. ಬಳಿಕ ಆಧಾರ್ ಕಾರ್ಡ್ ಕೇಳಿದ್ದಾರೆ. ಆಧಾರ್ ಕಾರ್ಡ್ ಕೊಡದ ಕಾರಣ ಹೋಟೆಲ್ ಸಿಬ್ಬಂದಿ ಬ್ಯಾಗ್ ಪರಿಶೀಲನೆ ಮಾಡಿದ್ರು. ಬ್ಯಾಗ್ನಲ್ಲಿದ್ದ ಸ್ಫೋಟಕ ವಸ್ತು ಕಂಡ ಕೂಡಲೇ ಪೊಲೀಸರಿಗೆ ಮಾಹಿತಿಯನ್ನು ಕೊಟ್ಟಿದ್ದಾರೆ. ಪೊಲೀಸರು ಸ್ಥಳಕ್ಕೆ ಹೋಗಿ ಪರಿಶೀಲನೆ ಮಾಡಲಾಗಿ ಸ್ಫೋಟಕ ವಸ್ತು ಅನ್ನೋದು ಗೊತ್ತಾಗಿದೆ. ಕೂಡಲೇ ಬಾಂಬ್ ಸ್ಕ್ವಾಡ್ಗಳನ್ನ ಕರೆಸಿ ಪರಿಶೀಲನೆ ಮಾಡಿ ಡಿಸ್ಪೋಸಲ್ ಮಾಡಲಾಗಿದೆ. ಸದ್ಯ ಪತ್ತೆಯಾಗಿರುವ ಗ್ರೆನೇಡ್ ಅನ್ನ ಎಫ್ಎಸ್ಎಲ್ಗೆ ಕಳಿಸಲಾಗಿದೆ. ಘಟನೆ ಸಂಬಂಧ ಪ್ರಕರಣ ದಾಖಲಿಸಿಕೊಂಡು ತನಿಖೆಯನ್ನು ಮುಂದುವರೆಸಲಾಗುತ್ತಿದೆ ಅಂತ ಹೇಳಿದ್ರು.
ದೆಹಲಿ ಹೈಕೋರ್ಟ್ ನ್ಯಾಯಮೂರ್ತಿ ಯಶವಂತ್ ವರ್ಮಾ ಅವರ ನಿವಾಸದಲ್ಲಿ ಭಾರೀ ಪ್ರಮಾಣದ ಹಣ ಪತ್ತೆಯಾಗಿದೆ. ಜಡ್ಜ್ ಮನೆಯಲ್ಲಿ ಅಗ್ನಿ ಅವಘಡ ಸಂಭವಿಸಿತ್ತು. ಈ ವೇಳೆ ಅಗ್ನಿಶಾಮಕ ಸಿಬ್ಬಂದಿ ಕಾರ್ಯನಿರ್ವಹಿಸುವ ವೇಳೆ ಲೆಕ್ಕಕ್ಕೆ ಸಿಗದ ಭಾರೀ ಪ್ರಮಾಣದ ಹಣ ಪತ್ತೆಯಾಗಿದೆ. ಈ ವಿಷಯದ ಬಗ್ಗೆ ಸರ್ಕಾರದ ವಿರುದ್ಧ ವಾಗ್ದಾಳಿ ನಡೆಸಿರುವ ಕಾಂಗ್ರೆಸ್, ಜಾರಿ ನಿರ್ದೇಶನಾಲಯ ಮತ್ತು ಸಿಬಿಐಗಿಂತ ಅಗ್ನಿಶಾಮಕ ದಳ ಉತ್ತಮವಾಗಿ ಕಾರ್ಯನಿರ್ವಹಿಸುತ್ತಿದೆ ಅಂತ ವ್ಯಂಗ್ಯವಾಡಿದೆ.
ಛತ್ತೀಸ್ಗಢದ ಗರಿಯಾಬಂದ್ ಜಿಲ್ಲೆಯ ಮಾವೋವಾದಿಗಳ ಅಡಗುತಾಣದಿಂದ ಭದ್ರತಾ ಪಡೆಗಳು 8 ಲಕ್ಷ ನಗದು ಮತ್ತು ಸ್ಫೋಟಕಗಳನ್ನು ವಶಪಡಿಸಿಕೊಂಡಿದೆ. 8 ಲಕ್ಷ ನಗದು, 13 ಜೆಲಟಿನ್ ಸ್ಟಿಕ್ಗಳು, ಮಾವೋವಾದಿ ಬ್ಯಾನರ್ಗಳು, ಡೈರಿಗಳನ್ನು ವಶಪಡಿಸಿಕೊಳ್ಳಲಾಗಿದೆ. ಅಲ್ಲದೆ ನಕ್ಸಲರು ಸ್ಥಳೀಯ ಗ್ರಾಮಸ್ಥರು ಮತ್ತು ಉದ್ಯಮಿಗಳಿಂದ ಹಣ ಸುಲಿಗೆ ಮಾಡಿದ್ದಾರೆ ಅಂತ ಪ್ರಾಥಮಿಕ ತನಿಖೆಯಲ್ಲಿ ಕಂಡುಬಂದಿದೆ.
ಈಗ ವಿದೇಶ ಸುದ್ದಿಗಳನ್ನ ನೋಡ್ತಾ ಹೋಗೋಣ. ಅಮೆರಿಕ ಅಧ್ಯಕ್ಷರಾಗಿ ಎರಡನೇ ಅವಧಿಗೆ ಟ್ರಂಪ್ ಅಧಿಕಾರ ವಹಿಸಿಕೊಂಡಿದ್ದಾಗಿನಿಂದ ಮಧ್ಯಪ್ರಾಚ್ಯದಲ್ಲಿ ಮಿಲಿಟರಿ ಕಾರ್ಯಾಚರಣೆ ತೀವ್ರಗೊಂಡಿದೆ. ಈ ಬಗ್ಗೆ ಇರಾನ್ ಸರ್ವೋಚ್ಚ ನಾಯಕ ಅಯಾತೊಲ್ಲಾ ಅಲಿ ಖಮೇನಿ ಪ್ರತಿಕ್ರಿಯಿಸಿದ್ದು, ಟ್ರಂಪ್ ವಿರುದ್ಧ ಅಸಮಾಧಾನ ವ್ಯಕ್ತಪಡಿಸಿದ್ದಾರೆ.
ಮಲೇಷ್ಯಾದ ಕೌಲಾಲಂಪುರದಲ್ಲಿ ಮಸೀದಿ ನಿರ್ಮಾಣಕ್ಕಾಗಿ 130 ವರ್ಷ ಪುರಾತನ ದೇವಾಲಯವನ್ನ ನೆಲಸಮ ಮಾಡಲಾಗ್ತಿದೆ ಎನ್ನಲಾಗಿದೆ. ಜಲನ್ ಇಂಡಿಯಾ ಬೀದಿಯಲ್ಲಿರುವ ಪತ್ರಕಾಳಿಯಮ್ಮ ದೇವಸ್ಥಾನವನ್ನ ಕೆಡವೋಕೆ ನಿರ್ದೇಶಿಸಲಾಗಿದೆ. ಅಲ್ಲದೆ ಆ ಸ್ಥಳದಲ್ಲಿ ಮಸೀದಿ ನಿರ್ಮಿಸೋಕೆ ತೀರ್ಮಾನಿಸಲಾಗಿದೆ. ಈ ಪುರಾತನ ದೇವಾಲಯವನ್ನ ಕೆಡವೋಕೆ ಆಲೋಚಿಸಲಾಗಿತ್ತು. ಈ ನಿರ್ಧಾರದ ಬಳಿಕ ಹಿಂದೂಗಳು ಪ್ರತಿಭಟನೆ ಮಾಡಿದ್ರು. ಹೀಗಾಗಿ ಇದೀಗ ದೇವಾಲಯದ ನಿರ್ಮಾಣಕ್ಕೆ ಹೊಸ ಸ್ಥಳವನ್ನ ನೀಡಲಾಗಿದೆ ಎನ್ನಲಾಗಿದೆ.
ಪಾಕಿಸ್ತಾನದ ಖೈಬರ್ ಪಖ್ತುಂಖ್ವಾದಲ್ಲಿ ನಡೆದಂತಹ ಎನ್ಕೌಂಟರ್ನಲ್ಲಿ ಪಾಕಿಸ್ತಾನದ ಸೇನಾ ನಾಯಕ ಹಸ್ನೈನ್ ಅಖ್ತರ್ ಸಾವನ್ನಪ್ಪಿದ್ದು, 10 ಉಗ್ರರು ಕೂಡ ಹತರಾಗಿದ್ದಾರೆ. ಗುಪ್ತಚರ ಮಾಹಿತಿ ಆಧಾರದ ಮೇಲೆ ಡೇರಾ ಇಸ್ಮಾಯಿಲ್ ಖಾನ್ ಜಿಲ್ಲೆಯ ಕರ್ರಿ ಮಲಾಂಗ್ ಪ್ರದೇಶದಲ್ಲಿ ಕಾರ್ಯಾಚರಣೆ ನಡೆಸಲಾಗಿದೆ. ಈ ವೇಳೆ ಸೇನಾ ನಾಯಕ ಸೇರಿ 10 ಉಗ್ರರು ಮೃತಪಟ್ಟಿದ್ದಾರೆ.
ಟಾಯ್ಲೆಟ್ ನೀರಿನಲ್ಲಿ ನಾಯಿಯನ್ನ ಮುಳುಗಿಸಿ ಶ್ವಾನವನ್ನ ಕೊಂದಿರುವ ಘಟನೆ ಅಮೆರಿಕದ ಅರ್ಲ್ಯಾಂಡೋ ಅಂತಾರಾಷ್ಟ್ರೀಯ ವಿಮಾನ ನಿಲ್ದಾಣದಲ್ಲಿ ನಡೆದಿದೆ. ವಿಮಾನದಲ್ಲಿ ನಾಯಿಯನ್ನ ಕರೆದೊಯ್ಯುವಂತಿಲ್ಲ ಎಂದು ಸಿಬ್ಬಂದಿ ಹೇಳಿದ್ದಾರೆ. ಹೀಗಾಗಿ ಈ ಮಹಿಳೆ ತನ್ನ ನಾಯಿಯನ್ನ ವಿಮಾನ ನಿಲ್ದಾಣದ ಶೌಚಾಲಯದಲ್ಲಿ ಮುಳುಗಿಸಿ ಕೊಂದಿದ್ದಾಳೆ. ಬಳಿಕ ನಾಯಿ ಶವ ಪತ್ತೆಯಾಗಿದ್ದು ಮಹಿಳೆಯನ್ನ ಬಂಧಿಸಲಾಗಿದೆ.
ಲಂಡನ್ನ ಹೀಥ್ರೋ ವಿಮಾನ ನಿಲ್ದಾಣದಲ್ಲಿ ಭಾರೀ ಪ್ರಮಾಣದ ಬೆಂಕಿ ಅವಘಡ ಸಂಭವಿಸಿದೆ. ನಗರದ ಪಶ್ಚಿಮ ಭಾಗದಲ್ಲಿ ವಿದ್ಯುತ್ ವ್ಯತ್ಯಯ ಉಂಟಾಗಿದ್ದು 16,000 ಮನೆಗಳು ಸೇರಿದಂತೆ ವಿಮಾನ ನಿಲ್ದಾಣದಲ್ಲಿ ವಿದ್ಯುತ್ ಸಂಪರ್ಕ ಕಡಿತಗೊಳಿಸಲಾಗಿದೆ.